ಸಂಚಿಕೆ ಮೂವತ್ತೆರಡು. ಅಯೋಧ್ಯೆಗೆ ಮರಳಿದ ಸುಮಂತ್ರ. ಇತ್ತಲಾಗಿ ಗುಹನು ಸುಮಂತ್ರನೊಡನೆ ಶ್ರೀರಾಮನ ಗುಣಗಾನ ಮಾಡುತ್ತಿದ್ದನು. ನಂತರ ಸೀತಾರಾಮ ಲಕ್ಷ್ಮಣರು ಕುಳಿತಿದ್ದ ದೋಣಿಯು ಕಣ್ಣಿಗೆ ಕಾಣುವವರೆಗೂ ಅಲ್ಲಿದ್ದು ಸುಮಂತ್ರನೊಡನೆ ಗುಹನು ತನ್ನ ಮನೆಯನ್ನು ಸೇರಿದನು. ಶ್ರೀರಾಮನು ಸೀತಾ ಲಕ್ಷ್ಮಣರೊಡನೆ ಭರದ್ವಾಜರ ಆಶ್ರಮಕ್ಕೆ ಹೋಗಿ ಅಲ್ಲಿ ಮಹರ್ಷಿಯ ದರ್ಶನ ಪಡೆದು ಚಿತ್ರಕೂಟ ಪರ್ವತಕ್ಕೆ ಸೇರಿದುದನ್ನು ಗುಹ ಸುಮಂತ್ರರು ಚಾರರಿಂದ ತಿಳಿದರು. ಬಳಿಕ ಸುಮಂತ್ರನು ಗುಹನ ಅನುಜ್ಞೆಯನ್ನು ಪಡೆದು ರಥದಲ್ಲಿ ಕುಳಿತು ಅಯೋಧ್ಯೆಗೆ ಹೊರಟನು. ಅಲ್ಲಲ್ಲಿ ಸುಂದರವಾದ ಕಾಡು, ನದಿ, ಸರೋವರ, ಗ್ರಾಮ ಪಟ್ಟಣಗಳನ್ನು ನೋಡುತ್ತಾ ಗುಹನನ್ನು ಬಿಟ್ಟು ಹೊರಟ ಮಾರನೆಯ ದಿವಸದ ಸಾಯಂಕಾಲದ ವೇಳೆಗೆ ಅಯೋಧ್ಯೆಯನ್ನು ಸೇರಿದನು. ಅಯೋಧ್ಯೆಯು ಶೂನ್ಯವಾಗಿರುವಂತೆ ಇದ್ದಿತು. ಸುಮಂತ್ರನು ಮಹಾದ್ವಾರವನ್ನು ಸೇರಿ ಪುರವನ್ನು ಪ್ರವೇಶಿಸಿದನು. ಆ ರಥವನ್ನು ನೋಡಿದೊಡನೆ ಪುರವಾಸಿಗಳು ಗುಂಪು ಗುಂಪಾಗಿ ಬಂದು ಸುಮಂತ್ರನನ್ನು ಕುರಿತು, ಸುಮಂತ್ರ, ನಮ್ಮ ರಾಮನು ಎಲ್ಲಿ ಎಂದು ಕೂಗಿಕೊಂಡರು. ಸುಮಂತ್ರನು ಶ್ರೀರಾಮನನ್ನು ಶೃಂಗಬೇರಪುರದ ಬಳಿ ಇರುವ ಗಂಗಾತೀರಕ್ಕೆ ಕಳುಹಿಸಿ ಬಂದೆ ಎಂದನು. ಈ ವಾರ್ತೆಯನ್ನು ಕೇಳಿ ಪ್ರಜೆಗಳು ಕಂಬನಿಗರೆದರು. ಅಲ್ಲಲ್ಲಿ ಜನರು ಗುಂಪು ನಿಂತು ಪ್ರಲಾಪಿಸುತ್ತಿದ್ದರು. ರಾಮ ವಿಯೋಗ ಶೋಕದಿಂದ ಸಂಕಟ ಪಡುತ್ತಿದ್ದ ಸ್ತ್ರೀಯರು ತಮ್ಮ ಮನೆಯ ಗವಾಕ್ಷಿಗಳ ಮೂಲಕ ಶೂನ್ಯವಾಗಿದ್ದ ರಥವನ್ನು ನೋಡಿ ಗೋಳಾಡುತ್ತಿದ್ದರು. ಇದನ್ನೆಲ್ಲ ನೋಡಿದ ಸುಮಂತ್ರನು ನಾಚಿಕೆಯಿಂದ ಮುಖವನ್ನು ಉತ್ತರೀಯದಿಂದ ಮುಚ್ಚಿಕೊಂಡು ದಶರಥನ ಅರಮನೆಗೆ ಬಂದನು. ಅಲ್ಲಿಯೂ ಧನಿಕರ ಮನೆಯ ಮತ್ತು ಅರಮನೆಯ ಸ್ತ್ರೀಯರು, ಹಾ ರಾಮ, ನಮ್ಮನ್ನು ಅಗಲಿ ಹೋದೆಯ, ನಿನ್ನನ್ನು ಬಿಟ್ಟು ಈ ಸುಮಂತ್ರನು ಒಬ್ಬನೇ ನಗರಕ್ಕೆ ಬಂದಿದ್ದಾನೆ. ಕೌಸಲ್ಯ ದೇವಿಯು ರಾಮನನ್ನು ಕಾಣದೆ ಏನು ಹೇಳುವಳು? ಪಟ್ಟಾಭಿಷೇಕವನ್ನು ತ್ಯಜಿಸಿ ಕಾಡಿಗೆ ಹೋದ ಶ್ರೀರಾಮನನ್ನು ಬಿಟ್ಟು ಕೌಸಲ್ಯೆ ಹೇಗೆ ಜೀವಿಸಿರುವಳು ಎಂದೆಲ್ಲ ಹೇಳುತ್ತಿದ್ದ ಮಾತುಗಳನ್ನು ಕೇಳುತ್ತಾ ಸುಮಂತ್ರನು ರಥದಲ್ಲಿ ದಶರಥನ ಅರಮನೆಯ ಹೆಬ್ಬಾಗಿಲವರೆಗೆ ಬಂದು ಅಲ್ಲಿಂದ ಮುಂದೆ ಏಳು ತೊಟ್ಟಿಗಳನ್ನು ದಾಟಿ ಒಳಕ್ಕೆ ಹೋದನು. ಅಲ್ಲಿಂದ ದಶರಥನ ಅಂತಃಪುರವನ್ನು ಪ್ರವೇಶಿಸಿ ಅಲ್ಲಿ ದೀನನಾಗಿದ್ದ ಮಹಾರಾಜ ದಶರಥನನ್ನು ಸಮೀಪಿಸಿ ಅಭಿವಂದಿಸಿ ಶ್ರೀರಾಮನ ಮಾತುಗಳನ್ನು ಯಥೋಕ್ತವಾಗಿ ಹೇಳಿದನು. ಆ ಮಾತುಗಳನ್ನು ಮೌನದಿಂದಲೇ ಕೇಳುತ್ತಿದ್ದ ದಶರಥ ರಾಜನು ಭ್ರಾಂತನಾಗಿ ರಾಮ ವಿಯೋಗ ಶೋಕದಿಂದ ಮೂರ್ಛೆಗೊಂಡು ಕೆಳಕ್ಕೆ ಉರುಳಿದನು. ಕೌಸಲ್ಯ ಸುಮಿತ್ರೆಯರು ಕೆಳಕ್ಕೆ ಬಿದ್ದಿದ್ದ ಪತಿಯನ್ನು ಹಿಡಿದೆತ್ತಿ ಆಸನದ ಮೇಲೆ ಕುಳ್ಳಿರಿಸಿದರು.
ಅವನನ್ನು ನೋಡಿ ಕೌಸಲ್ಯೆಯು, ಮಹಾರಾಜನೇ, ಸುಮಂತ್ರನು ಅರಣ್ಯದಿಂದ ಬಂದಿದ್ದಾನೆ. ಅವನೊಡನೆ ಏಕೆ ನೀನು ಮಾತನಾಡುತ್ತಿಲ್ಲ? ನೀತಿಗೆ ವಿರುದ್ಧವಾಗಿ ಮಗನನ್ನು ಕಾಡಿಗೆ ಕಳುಹಿಸಿರುವುದಕ್ಕಾಗಿ ನಾಚಿಕೆ ಪಟ್ಟು ನೀನೇ ದುಃಖಿಸಿದರೆ ಹೇಗೆ? ಸತ್ಯ ಪರಿಪಾಲನೆ ಮಾಡಿದ ಪುಣ್ಯವಾದರೂ ನಿನಗೆ ಬರಲಿ. ಈಗ ಕೈಕೇಯಿಯು ಇಲ್ಲಿಲ್ಲ. ಆದ್ದರಿಂದ ನೀನು ಅವಳ ಭಯವಿಲ್ಲದೆ ಸುಮಂತ್ರನೊಡನೆ ಮಾತನಾಡಬಹುದು ಎಂದು ಹೇಳಿ ಕಂಗಾಲಾಗಿ ಅಳುತ್ತಾ ನೆಲದ ಮೇಲೆ ಬಿದ್ದಳು. ಇದನ್ನು ನೋಡಿ ದಶರಥನ ಇತರ ಪತ್ನಿಯರು ಅಳತೊಡಗಿದರು. ಹೀಗೆ ಸ್ತ್ರೀಯರ ಪ್ರಲಾಪದಿಂದ ಪುನಃ ಅಯೋಧ್ಯೆಯು ವ್ಯಾಕುಲಗೊಂಡಿತು. ದಶರಥನು ಮೂರ್ಛೆಯನ್ನು ತಳೆದು ಎದ್ದ ಮೇಲೆ ಸುಮಂತ್ರನು ಕೈ ಮುಗಿದು ನಿಂತುಕೊಂಡನು. ಸುಮಂತ್ರನನ್ನು ನೋಡಿ ದಶರಥನು, ಸೂತ, ಧರ್ಮಾತ್ಮನಾದ ನನ್ನ ಮಗನು ಅರಣ್ಯದಲ್ಲಿ ಹೇಗೆ ಇದ್ದಾನೆ? ಇದುವರೆಗೂ ಪರಮ ಸುಖಿಯಾಗಿ ಬೆಳೆದ ನನ್ನ ರಾಮನು ಏನನ್ನು ತಿನ್ನುತ್ತಾನೆ? ಹಂಸತೂಲಿಕಾ ಕಲ್ಪದಲ್ಲಿ ಮಲಗುವ ರಾಮನು ಈಗ ಹೇಗೆ ಮಲಗುತ್ತಾನೆ? ರಾಜ ಬೀದಿಗಳಿಂದ ಶ್ರೀರಾಮನು ಸಂಚಾರ ಹೊರಟರೆ ಅವನ ಹಿಂದೆ ಪದಾತಿಗಳು, ರಥಗಳು, ಆನೆಗಳು ಹೊರಡುತ್ತಿದ್ದವು. ಆದರೆ ಈಗ ಕಾಡು ಮೃಗಗಳು, ಕೃಷ್ಣ ಸರ್ಪಗಳು ತುಂಬಿದ ಕಾಡಿನಲ್ಲಿ ಅವನು ಸೀತಾ ಲಕ್ಷ್ಮಣರೊಡನೆ ಹೇಗೆ ಸಂಚರಿಸುತ್ತಾನೆ? ನೀನೇ ಭಾಗ್ಯಶಾಲಿ. ಅರಣ್ಯಕ್ಕೆ ಹೋದ ನನ್ನ ಇಬ್ಬರು ಕುಮಾರರನ್ನು ನೋಡಿ ಬಂದಿರುವೆ. ಅರಣ್ಯವನ್ನು ತಲುಪಿದ ನಂತರ ರಾಮನು ಏನೆಂದು ಹೇಳಿದನು? ಸೀತಾದೇವಿಯು ಲಕ್ಷ್ಮಣನು ಏನು ಹೇಳಿದರು? ರಾಮನ ವಿಷಯವಾಗಿ ಹೇಳು. ಅದನ್ನು ಕೇಳುತ್ತಾ ದುಃಖವನ್ನು ಕಳೆದು ಸ್ವಲ್ಪ ಕಾಲ ಜೀವಿಸಲು ಪ್ರಯತ್ನಿಸುತ್ತೇನೆ ಎಂದನು. ರಾಜನ ಮಾತುಗಳನ್ನು ಕೇಳಿ ಸುಮಂತ್ರನು ದುಃಖದಿಂದ ಕಣ್ಣೀರಿಡುತ್ತಾ ಗದ್ಗದ ದನಿಯಿಂದಲೇ, ಮಹಾರಾಜ, ಶ್ರೀರಾಮನು ನಿನಗೆ ನಮಸ್ಕರಿಸಿ ಧರ್ಮಾನುಗುಣವಾದ ಈ ಮಾತುಗಳನ್ನು ಹೇಳಿದನು. ಸೂತನೆ, ನೀನು ತಲೆಬಾಗಿ ನನ್ನ ತಂದೆಯ ಎರಡು ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿ ಅಂತಃಪುರದ ಸಕಲ ಜನರ ಯೋಗಕ್ಷೇಮವನ್ನು ನನ್ನ ಪರವಾಗಿ ವಿಚಾರಿಸು. ನನ್ನ ತಾಯಿ ಕೌಸಲ್ಯಗೆ ನನ್ನ ಪ್ರಣಾಮಗಳನ್ನು ತಿಳಿಸಿ ಅವಳ ಕ್ಷೇಮವನ್ನು ವಿಚಾರಿಸಿದ್ದೇನೆಂದು ಹೇಳು. ಧರ್ಮದ ವಿಷಯದಲ್ಲಾಗಲಿ ಪತಿಯ ವಿಷಯದಲ್ಲಾಗಲಿ ಪ್ರಮಾದವಾಗದಂತೆ ನಡೆದುಕೊಳ್ಳುವಂತೆ ಹೇಳು. ಸದಾ ಧರ್ಮವನ್ನು ಬಿಡದೆ ಅಗ್ನಿ ಕಾರ್ಯವನ್ನು ನಡೆಸಿ ಪತಿಯನ್ನು ಉಪಚರಿಸುವಂತೆ ತಿಳಿಸು. ತಾನು ಪಟ್ಟದ ರಾಣಿ ಎಂಬ ಅಭಿಮಾನವನ್ನು ತೊರೆದು ಬಿಡಲಿ. ಕೈಕೇಯಿಯನ್ನು ರಾಜನನ್ನು ಒಂದು ವಿಧವಾದ ಮರ್ಯಾದೆಯಿಂದ ಕಾಣಬೇಕು. ಭರತನನ್ನು ರಾಜನಂತೆಯೇ ಗೌರವಿಸಬೇಕು. ರಾಜನಾದವನು ವಯಸ್ಸಿನಲ್ಲಿ ಚಿಕ್ಕವನಾದರೂ ಭಾಗ್ಯದಲ್ಲಿ ದೊಡ್ಡವನು. ಆದ್ದರಿಂದ ಅವನಿಗೆ ಮರ್ಯಾದೆಗಳು ಸಲ್ಲಬೇಕು. ಹಾಗೆಯೇ ಭರತನ ಯೋಗಕ್ಷೇಮವನ್ನು ವಿಚಾರಿಸಿದೆನೆಂದು ಹೇಳು. ಎಲ್ಲ ತಾಯಿಯರ ವಿಷಯದಲ್ಲಿಯೂ ನ್ಯಾಯವಾದ ರೀತಿಯಲ್ಲಿ ವ್ಯವಹರಿಸುವಂತೆ ಹೇಳು. ಯುವರಾಜನಾದ ಮೇಲೆ ವೃದ್ಧನಾಗಿರುವ ಮಹಾರಾಜ ದಶರಥನನ್ನು ಪರಿಪಾಲಿಸಿ ಅವನ ಆಜ್ಞೆಯಂತೆ ನಡೆಯುವಂತೆ ತಿಳಿಸು. ನಿನ್ನ ತಾಯಿಯನ್ನು ಪ್ರೀತಿಸುವಂತೆಯೇ ನನ್ನ ತಾಯಿಯನ್ನು ಪ್ರೀತಿಸು ಎಂಬುದಾಗಿ ಹೇಳಿದನು. ಕಣ್ಣೀರಿಡುತ್ತಾ ಈ ಮಾತುಗಳನ್ನು ಶ್ರೀರಾಮನು ಹೇಳುತ್ತಿರುವುದನ್ನು ಕಂಡು ಲಕ್ಷ್ಮಣನು ಕೋಪದಿಂದ ಈ ರೀತಿ ನಿಮಗೆ ತಿಳಿಸುವಂತೆ ಹೇಳಿದನು. ರಾಜಪುತ್ರನಾದ ಶ್ರೀರಾಮನನ್ನು ರಾಜನು ಯಾವ ಅಪರಾಧಕ್ಕಾಗಿ ಹೊರದೂಡಿದ್ದಾನೆ? ಕೈಕೇಯಿಯ ಅತಿ ತುಚ್ಛವಾದ ಆದೇಶದಂತೆ ಈ ಅಕಾರ್ಯವನ್ನು ಮಾಡಿದ್ದಾನೆ. ನಿರಪರಾಧಿಗಳಾದ ನಾವು ಸಂಕಟ ಪಡುತ್ತಿದ್ದೇವೆ. ಭರತನಿಗೆ ಪಟ್ಟಗಟ್ಟಬೇಕೆಂಬ ಉದ್ದೇಶದಿಂದ ಶ್ರೀರಾಮನನ್ನು ಅರಣ್ಯಕ್ಕೆ ಕಳುಹಿದ್ದು ಯಾತಕ್ಕಾಗಿ? ಅಲ್ಪ ಬುದ್ಧಿಯಿಂದ ಧರ್ಮಕ್ಕೆ ವಿರುದ್ಧವಾದ ಈ ಕಾರ್ಯವು ನಡೆದಿದೆ. ತಂದೆಯಲ್ಲಿರಬೇಕಾದ ಯಾವ ಗುಣವನ್ನು ನಾನು ದಶರಥ ಮಹಾರಾಜನಲ್ಲಿ ಕಾಣುತ್ತಿಲ್ಲ. ಆದ್ದರಿಂದ ಆತನನ್ನು ನಾನು ತಂದೆಯಂತೆಯೇ ಭಾವಿಸಿಲ್ಲ. ನನಗೆ ಶ್ರೀರಾಮನು ಅಣ್ಣ ಮಾತ್ರವಲ್ಲ, ಅವನೇ ನನಗೆ ತಂದೆ, ರಾಜ, ಬಂಧು ಎಲ್ಲವೂ ಆಗಿದ್ದಾನೆ. ಸಮಸ್ತ ಪ್ರಜೆಗಳಿಗೂ ಅತ್ಯಂತ ಪ್ರಿಯನಾಗಿದ್ದ ಶ್ರೀರಾಮನನ್ನು ಕಾಡಿಗೆ ಕಳುಹಿಸಿ ಸಕಲ ಪ್ರಜೆಗಳಿಗೂ ವಿರೋಧಿಯಾದ ದಶರಥನು ಹೇಗೆ ತಾನೇ ರಾಜನಾಗುತ್ತಾನೆ ಎಂದು ತಿಳಿಸಿರುತ್ತಾನೆ. ಈ ಮಾತುಗಳು ನಡೆಯುತ್ತಿದ್ದಾಗ ಸೀತಾದೇವಿಯು ನಿಟ್ಟುಸಿರು ಬಿಡುತ್ತಾ ಏನು ತೋರದೆ ಸ್ತಬ್ಧಳಾಗಿ ನಿಂತಿದ್ದಳು. ಅಯೋಧ್ಯೆಗೆ ಹೊರಟು ನಿಂತಿದ್ದ ನನ್ನನ್ನು ನೋಡಿ ದುಃಖಿಸುತ್ತಿದ್ದಳು. ಅವರುಗಳು ಈ ಸ್ಥಿತಿಯಲ್ಲಿ ಇದ್ದಾಗ ನಾನು ಈ ಕಡೆ ಹೊರಟು ಬಂದೆನು ಎಂಬುದಾಗಿ ಸುಮಂತ್ರನು ತಿಳಿಸಿದನು. ಮುಂದುವರೆದು ಸುಮಂತ್ರನು ಪುನಃ ಹೇಳಿದನು, ಮಹಾರಾಜ, ನಾರು ಮುಡಿಯುಟ್ಟು ಜಟಾಧಾರಿಗಳಾದ ನಿನ್ನ ಕುಮಾರರಿಬ್ಬರೂ ಗಂಗಾ ನದಿಯನ್ನು ದಾಟಿ ಪ್ರಯಾಗದ ಕಡೆ ನಡೆದರು. ಮುಂದೆ ಲಕ್ಷ್ಮಣ, ಮಧ್ಯೆ ಸೀತೆ ಮತ್ತು ಹಿಂದೆ ಶ್ರೀರಾಮ ಈ ರೀತಿ ನಡೆದು ಹೋಗುತ್ತಿದ್ದರು. ನಾನು ಅವರನ್ನು ಕಣ್ಣಿಗೆ ಕಾಣಿಸುವವರೆಗೂ ನೋಡಿ ಮುಂದೆ ಏನೂ ತೋಚದೆ ಅಯೋಧ್ಯೆಯ ಕಡೆಗೆ ಹೊರಟೆನು. ನನ್ನ ವ್ಯಸನದ ಜೊತೆಗೆ ನನ್ನ ರಥದ ಕುದುರೆಗಳೂ ಕಣ್ಣೀರು ಸುರಿಸುತ್ತಾ ಹಿಂದೆ ಹಿಂದೆ ತಿರುಗುತ್ತಿದ್ದವು. ನಾನೂ ಕೂಡ ಶ್ರೀರಾಮನು ನನ್ನನ್ನು ಕರೆಯುತ್ತಾನೆಂಬ ಆಕಾಂಕ್ಷೆಯಿಂದ ಮೂರು ದಿನಗಳು ಗುಹನೊಡನೆಯೇ ಇದ್ದೆನು. ಆದರೆ ಶ್ರೀರಾಮನು ನನ್ನ ಕಡೆಗೆ ನೋಡಲೂ ಇಲ್ಲ. ಅವರು ಎಲ್ಲಿಗೆ ಹೋದರೆಂಬುದನ್ನು ಗುಹನ ಚಾರರ ಮೂಲಕ ತಿಳಿದುಕೊಂಡು ನಾನು ಅಯೋಧ್ಯೆಗೆ ಹಿಂತಿರುಗಿದೆನು. ಆದರೆ ಮಹಾರಾಜ, ಶ್ರೀರಾಮನ ವಿಯೋಗದಿಂದ ಮನುಷ್ಯರು ಮಾತ್ರವಲ್ಲದೆ ಸ್ಥಾವರ ಜಂಗಮಗಳು ದುಃಖವನ್ನು ಅನುಭವಿಸುತ್ತಿರುವುದು ಕಾಣುತ್ತದೆ. ನಿನ್ನ ದೇಶದಲ್ಲಿರುವ ಮರ ಬಳ್ಳಿಗಳು ಪುಷ್ಪಗಳಿಂದ ಕೂಡಿದ್ದರೂ ಒಣಗಿ ಹೋಗಿವೆ. ನದಿಗಳು, ಉಪನದಿಗಳು, ಸರೋವರಗಳು ಬತ್ತಿವೆ. ಅರಣ್ಯದಲ್ಲಿರುವ ಪ್ರಾಣಿಗಳು, ಸರ್ಪಗಳು ಆಹಾರಕ್ಕಾಗಿಯಾದರೂ ಸಂಚರಿಸದೆ ಕುಳಿತಲ್ಲಿಯೇ ಕುಳಿತಿವೆ. ರಾಮನನ್ನು ಕಾಣದೆ ಜನರು ನಿಟ್ಟುಸಿರು ಬಿಡುತ್ತಿದ್ದಾರೆ. ಅಯೋಧ್ಯೆಯೊಳಗೆ ಬಂದ ನನ್ನನ್ನು ಒಬ್ಬ ನಾಗರಿಕನೂ ಅಭಿನಂದಿಸಲಿಲ್ಲ. ಶ್ರೀರಾಮನಿಲ್ಲದ ರಥವನ್ನು ನೋಡಿ ಜನರು ಕಣ್ಣೀರು ಸುರಿಸಿದರು. ಪುರಸ್ತ್ರೀಯರು ಉಪ್ಪರಿಗೆ ವಿಮಾನ ಗೋಪುರಗಳನ್ನು ಏರಿ ನಿಂತು ಹಾ ರಾಮ, ಹಾ ಸೀತಾ, ಹಾ ಲಕ್ಷ್ಮಣ ಎಂದು ಕೂಗುತ್ತಿದ್ದರು. ನಿನ್ನ ಮಿತ್ರರು, ಶತ್ರುಗಳು, ಉದಾಸೀನರು ಒಂದೇ ರೀತಿಯಲ್ಲಿ ರಾಮನ ವಿರಹವನ್ನು ಅನುಭವಿಸುತ್ತಿದ್ದಾರೆ. ಆನೆ ಕುದುರೆಗಳು ಬಡಕಲಾಗಿವೆ. ಒಟ್ಟಿನಲ್ಲಿ ಅಯೋಧ್ಯ ಪಟ್ಟಣವೇ ಕಾಂತಿಹೀನವಾಗಿದೆ ಎಂದನು.
ಸೂತನ ಮಾತುಗಳನ್ನು ಕೇಳಿದ ದಶರಥನು ಅಳುತ್ತಾ, ಸುಮಂತ್ರ, ಪಾಪ ಬುದ್ಧಿಯುಳ್ಳವಳಾದ ಆ ಕೈಕೇಯಿಯ ಮಾತಿನಿಂದ ನಾನು ವಂಚಿತನಾಗಿ ಅಕಾರ್ಯವನ್ನು ಮಾಡಿಬಿಟ್ಟೆ. ಮಂತ್ರಿಗಳು, ಮಿತ್ರರು, ಅಧಿಕಾರಿಗಳು, ಪರಿಜನರು ಯಾರನ್ನೂ ಕೇಳಲಿಲ್ಲ. ಸ್ತ್ರೀ ವ್ಯಾಮೋಹದಿಂದ ನಾನು ಹೀಗೆ ಮಾಡಿಬಿಟ್ಟೆ. ಈಗ ನೀನು ನನ್ನಿಂದ ಏನಾದರೂ ಉಪಕಾರವನ್ನು ಪಡೆದಿದ್ದೇ ಆದರೆ ಆ ಕೃತಜ್ಞತೆಯನ್ನು ಇಟ್ಟುಕೊಂಡು ಈಗಲೇ ನನ್ನನ್ನು ಶ್ರೀರಾಮನು ಇರುವ ಜಾಗಕ್ಕೆ ಸೇರಿಸು. ನನ್ನ ಪ್ರಾಣಗಳು ಶ್ರೀರಾಮನ ದರ್ಶನ ಮಾಡಲು ಅವಸರ ಪಡುತ್ತಿವೆ. ಅಲ್ಲಿಗೆ ಹೋಗಿ ಸೇರುವವರೆಗೆ ನಾನು ಜೀವಂತವಾಗಿದ್ದರೆ ಸೀತಾ ಸಮೇತನಾದ ಶ್ರೀರಾಮನನ್ನು ನೋಡುತ್ತೇನೆ. ಶ್ರೀರಾಮನನ್ನು ಕಾಣದಿದ್ದರೆ ನಾನು ನಿಜವಾಗಿಯೂ ಯಮಪುರಿಗೆ ಹೋಗಬೇಕಾಗುವುದು. ಹೀಗೆ ಮಹಾವ್ಯಸನದಿಂದ ಕೂಡಿ ಬುದ್ಧಿ ಕೆಟ್ಟವನಾಗಿ ಪ್ರಲಾಪಿಸಿದನು. ಕೊನೆಗೆ ವಿರುದ್ಧ ಪ್ರವೇಶಿಸಿದರೂ ಏಳಾಜ್ಞೆಯನ್ನು ನೋಡಿ, ಕೌಸಲ್ಯ, ಶ್ರೀರಾಮನಿಲ್ಲದ ನಾನು ಬಹಳ ದುಃಖಿತನಾಗಿದ್ದೇನೆ. ಈ ಶೋಕವೇ ಮಹಾಸಾಗರ, ಸೀತಾದೇವಿಯ ವಿರಹವು ಕೋಕೆ ಸಾಗರದ ತೀರ. ಇಂತಹ ಮಹಾಸಾಗರವನ್ನು ದಾಟಲಾಗದೆ ನಾನು ಮುಳುಗಿ ಹೋಗುತ್ತಿದ್ದೇನೆ. ಈ ರೀತಿ ಪ್ರಲಪಿಸುತ್ತಾ ಮೂರ್ಛಿತನಾಗಿ ಹಾಸಿಗೆಯ ಮೇಲೆ ಬಿದ್ದನು. ಇದನ್ನು ನೋಡಿ ಕೌಸಲ್ಯೆಯು ಭಯಪಟ್ಟಳು. ಅವಳು ಸುಮಂತ್ರನನ್ನು ನೋಡಿ, ಸುಮಂತ್ರ, ನನ್ನ ಪ್ರಿಯ ಪುತ್ರ ರಾಮ, ಪ್ರಿಯ ಸೊಸೆ ಸೀತೆ, ನನ್ನ ಪ್ರಿಯ ಕುಮಾರ ಲಕ್ಷ್ಮಣ, ಇವರುಗಳು ಎಲ್ಲಿರುವರೋ ಅಲ್ಲಿಗೆ ನನ್ನನ್ನೂ ಕರೆದುಕೊಂಡು ಹೋಗು. ಹಾಗೇನಾದರೂ ಅವರನ್ನು ನಾನು ನೋಡದೆ ಇದ್ದರೆ ನಾನೂ ಯಮಲೋಕಕ್ಕೆ ಹೋಗಬೇಕಾಗಬಹುದು ಎಂದಳು. ಆಗ ಸುಮಂತ್ರನು, ದೇವಿ, ಈ ದುಃಖ ಶೋಕ ಮೋಹವನ್ನು ಬಿಡು. ಶ್ರೀರಾಮನು ಯಾವ ತೊಂದರೆಯೂ ಇಲ್ಲದೆ ಅರಣ್ಯದಲ್ಲಿ ವಾಸವಾಗಿದ್ದಾನೆ. ಜಿತೇಂದ್ರನಾದ ಲಕ್ಷ್ಮಣನು ಶ್ರೀರಾಮನ ಪಾದ ಸೇವೆ ಮಾಡುತ್ತಿರುವನು. ಸೀತಾದೇವಿಯು ಅರಣ್ಯದಲ್ಲಿಯೂ ಮನೆಯಲ್ಲಿ ಇರುವಂತೆಯೇ ಇದ್ದಾಳೆ. ಆಕೆಯು ವನವಾಸವನ್ನು ಅನುಭವಿಸಲು ಶಕ್ತಳೆಂದು ನನಗೆ ತೋರುತ್ತದೆ. ಆಕೆಯ ಮನಸ್ಸೆಲ್ಲವೂ ಶ್ರೀರಾಮನಲ್ಲಿಯೇ ನೆಟ್ಟಿದೆ. ರಾಮನಿಲ್ಲದಿದ್ದರೆ ಈ ಅಯೋಧ್ಯೆಯೂ ಅವಳಿಗೆ ಅರಣ್ಯದಂತಾಗುವುದು. ತನ್ನ ಜೀವನವನ್ನು ಶ್ರೀರಾಮನ ಸೇವೆಗೆಂದೇ ಮುಡಿಪಾಗಿಟ್ಟಿರುತ್ತಾಳೆ. ಅವಳಿಗೆ ಸ್ವಲ್ಪವೂ ಶ್ರಮವಾಗದಂತೆ ರಾಮ ಲಕ್ಷ್ಮಣರು ವಿನೋದದಿಂದ ಕರೆದುಕೊಂಡು ಹೋಗುವರು. ದಾರಿಯಲ್ಲಿ ಕಾಣುವ ಊರುಗಳು, ಸ್ಥಳ ಪುರಾಣ, ಪೂರ್ವ ಇತಿಹಾಸಗಳು, ನದಿಗಳು, ವೃಕ್ಷಗಳ ಹೆಸರುಗಳು, ಅವುಗಳಲ್ಲಿ ಬಿಡುವ ಪುಷ್ಪ ಫಲಗಳು, ಇವೆಲ್ಲವನ್ನು ರಾಮ ಲಕ್ಷ್ಮಣರಲ್ಲಿ ವಿಚಾರಿಸಿ ತಿಳಿದುಕೊಳ್ಳುವಳು. ಅದು ಬಿಟ್ಟು ಅವಳು ಕೈಕೇಯಿಯ ಬಗ್ಗೆ ಆಡಿದ ಒಂದು ಮಾತು ನನಗೆ ಸ್ಮರಣೆಗೆ ಬರುತ್ತಿಲ್ಲ ಎಂದನು. ಹೀಗೆ ಕೌಸಲ್ಯಗೆ ಸಮಾಧಾನವಾಗುವಂತಹ ಮಾತನ್ನಾಡಿ ಪುನಃ, ಮಹಾರಾಣಿ, ಸೀತಾದೇವಿಯು ಅರಣ್ಯದಲ್ಲಿ ಕಾಲ್ನಡಿಗೆಯಲ್ಲಿ ಹೋಗುತ್ತಿದ್ದರೂ, ಸೂರ್ಯನ ತಾಪಕ್ಕೆ ಗುರಿಯಾಗಿದ್ದರೂ ಅವಳು ಸ್ವಲ್ಪವೂ ಕುಂದಿರುವುದಿಲ್ಲ. ಶ್ರೀರಾಮನ ಮೇಲಿನ ಅನುರಾಗದಿಂದ ಸೀತೆಯು ಯಾವ ಆಭರಣವನ್ನೂ ಧರಿಸಲಿಲ್ಲ. ಶ್ರೀರಾಮನೊಡನೆ ವಿನೋದದಿಂದ ನಡೆಯುತ್ತಿದ್ದರೆ ಅವಳಿಗೆ ಕಾಡಿನಲ್ಲಿರುವ ಆನೆ, ಹುಲಿ, ಸಿಂಹ ಮುಂತಾದ ದುಷ್ಟ ಪ್ರಾಣಿಗಳನ್ನು ನೋಡಿದರೂ ಭಯವಾಗುವುದಿಲ್ಲ.
ಹೀಗೆ ಶ್ರೀರಾಮ, ಸೀತೆ, ಲಕ್ಷ್ಮಣರು ಸಂತೋಷದಿಂದ ಮಹರ್ಷಿಗಳ ಮಾರ್ಗವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುತ್ತಾರೆ ಎಂದನು. ಹೀಗೆ ಸುಮಂತ್ರನು ಎಷ್ಟು ಸಮಾಧಾನ ಮಾಡಿದರೂ ಕೌಸಲ್ಯಾದೇವಿಯ ದುಃಖವು ಕಡಿಮೆಯಾಗಲಿಲ್ಲ.